ಓಂ ಶ್ರೀ ವೀರಭದ್ರೇಶ್ವರಾಯ ನಮಃ. ಓಂ ಶ್ರೀ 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 ಚನ್ನಬಸವ ಮಹಾಸ್ವಾಮಿಗಳ ಸನ್ನಿಧಿಗೆ ದೀರ್ಘದಂಡ ನಮಸ್ಕಾರಗಳನ್ನು ಮಾಡುತ್ತಾ ನನ್ನ ವಿಡಿಯೋವನ್ನು ಮುಂದುವರಿಸುತ್ತಿದ್ದೇನೆ. ಈಗಾಗಲೇ ಕೆಲವು ಕಾರಣಾಂತರದಿಂದ ಯಾವುದೋ ತೊಂದರೆಯಿಂದ ಮತ್ತೆ ಮರು ಪ್ರಸಾರಕ್ಕೆ ಮಾಡುತ್ತಿದ್ದೇನೆ. ಆ ಮಹಾ ಮಹಿಮರಾದ ಚನ್ನಬಸವ ಮಹಾಸ್ವಾಮಿಗಳು ಲಿಂಗೈಕ್ಯರಾದ ಮಠದಿಂದ ಎಡಭಾಗದಲ್ಲಿ ಬರುವಂಥ ಮಹಾದ್ವಾರವು ಪಶ್ಚಿಮದ ವಾಯುವು. ನೋಡಿ, ಮುಖ್ಯ ಮಠಕ್ಕೆ ಪಶ್ಚಿಮದ ವಾಯು ಮಹಾದ್ವಾರ ಹಾಗೂ ಅದೇ ಅವರ ಸನ್ನಿಧಿ ಇರುವಂಥ ಸ್ಥಳಕ್ಕೆ ಪಶ್ಚಿಮದ ವಾಯುದ್ವಾರ. ಇದು ಎರಡು ದ್ವಾರಗಳು ಅತ್ಯಂತ ಕೊಡುಗೆ ಕೊಡುವಂಥ ಸ್ಥಳವಾದುದರಿಂದ, ದ್ವಾರವಾದುದರಿಂದ ಆ ಮಠವು ಅತಿ ಉನ್ನತವಾದ ಮಟ್ಟಕ್ಕೆ ಮುಟ್ಟಿದೆ ಎಂದು ಹೇಳಲಿಕ್ಕೆ ಈ ವಾಸ್ತು ಶಾಸ್ತ್ರವೇ ಕಾರಣ. ಅವರ ಅಂಥ ಸ್ಥಳದಲ್ಲಿ ಅಂಥ ಮುಂದಿನ ಇದರಲ್ಲಿ ಕಟ್ಟಡವನ್ನು ನಿರ್ಮಿಸಿದ್ದಾರೆ. ಅವರು ಒಳ್ಳೆಯ ಕಟ್ಟಡವನ್ನು ಒಳ್ಳೆಯ ರೀತಿಯಿಂದ ಮಹಾದ್ವಾರಗಳನ್ನು ನಿರ್ಮಿಸಿದ ಕಾರಣ ಆ ಮಠದ ಪರಮಪೂಜ್ಯ ಶ್ರೀ ಚನ್ನಬಸವ ಮಹಾಸ್ವಾಮಿಗಳ ಸನ್ನಿಧಿಗೆ ಬರುವಂಥ ಭಕ್ತರು ಪಶ್ಚಿಮದ ವಾಯುದ ಮಹಾದ್ವಾರದಿಂದ ಬರುತ್ತಿದ್ದರೆ ಅದೆಷ್ಟು ಜನ ಜಂಗುಳಿ ಎಂದು ತುಂಬಿ ತುಳುಕುತ್ತದೆ ಎಂದರೆ ಅದು ಜನನಿ ಬೀಡು, ಜನರು ಬರುವಂಥ ಕೊಡುಗೆ ಕೊಡುವಂಥ ಸ್ಥಳ ದ್ವಾರ. ಈ ಎರಡೂ ದ್ವಾರಗಳು ಏನು ಇದ್ದಾವಲ್ಲ, ಇದು ಯಾವಾಗಲೂ ಜನರನ್ನು ಕೈ ಬೀಸಿ ಕರೆಯುವಂಥ ದ್ವಾರಗಳು. ಮಠಕ್ಕಾಗಲಿ, ಮನೆಗಾಗಲಿ, ಮಂದಿರಕ್ಕಾಗಲಿ ಅದು ಆ ದ್ವಾರ ಆಗಲಿ, ಆ ರಸ್ತೆಯಾಗಲಿ ಇದ್ದರೆ ಅತ್ಯಂತ ಉನ್ನತವಾದ ಮಟ್ಟದಲ್ಲಿ ಬರುತ್ತದೆ. ಆ ದ್ವಾರದಿಂದ ಬರುವಂಥ ಭಕ್ತರನ್ನು ಕೈ ಬೀಸಿ ಕರೆಯುತ್ತದೆ ದ್ವಾರ. ಅದಕ್ಕೆ ಅವರು ಆ ವಾಸ್ತುಶಾಸ್ತ್ರದ ಪ್ರಕಾರ ಆ ಮಹಾದ್ವಾರಗಳನ್ನು ನಿರ್ಮಿಸಿದ್ದಾರೆಂದು ನಾನು ಕೂಲಂಕುಷವಾಗಿ ಹೇಳುತ್ತೇನೆ. ನೋಡಿ, ಈ ರೀತಿ ಮಠವು ಅಭಿವೃದ್ಧಿ ಹೊಂದಲಿಕ್ಕೆ ಮುಖ್ಯ ಕಾರಣ ಮುಖ್ಯವಾದ ಮಠಕ್ಕೆ ಪಶ್ಚಿಮದ ವಾಯುದ್ವಾರ. ಪರಮಪೂಜ್ಯ ಶ್ರೀ ಲಿಂಗೈಕ್ಯ ಚನ್ನಬಸವ ಮಹಾಸ್ವಾಮಿಗಳ ಗದ್ದುಗೆಗೆ ಇರುವಂಥ ಮಹಾದ್ವಾರ, ಪಶ್ಚಿಮದ ವಾಯು ಎರಡೂ ಜನರಿಂದ ತುಂಬಿ ತುಳುಕುತ್ತಿರುವಂಥ ಮಹಾದ್ವಾರಗಳು. ಈ ದ್ವಾರದಿಂದ ಬರುವಂಥ ಭಕ್ತರನ್ನು ಕೈ ಬೀಸಿ ಕರೆಯುತ್ತದೆ ಮಠವು. ಅಂಥ ಕೊಡುಗೆಯನ್ನು ಕೊಡುವಂಥ ವಾಸಸ್ಥಳವಾಗಿದ್ದರಿಂದ ಮಹಾಪ್ರಭುಗಳು, ಮಹಾಸ್ವಾಮಿಗಳು ಅದು ಅವರ ದಿವ್ಯ ಶಕ್ತಿಯಿಂದ, ತಪಸ್ಸಿನಿಂದ ಅದೆಷ್ಟು ಉನ್ನತವಾದ ಮಟ್ಟಕ್ಕೆ ಹೋಗಿದೆ ಎಂದರೆ ಅದು ಇಂತಿಷ್ಟೇ ಅಂತ ಹೇಳಲಿಕ್ಕೆ ಸಾಧ್ಯವಿಲ್ಲ. ಅವರ ಪರಮಪೂಜ್ಯ ತಪಸ್ಸಿನ ಫಲದಿಂದ ಅಂಥ ಮಠವು ನಿರ್ಮಾಣವಾಗಿದೆ. ಅಂಥ ವಾಸ್ತುಶಾಸ್ತ್ರದ ಪ್ರಕಾರ ಅವರ ದಿವ್ಯ ತಪಸ್ಸಿನಿಂದ ಆ ಮಠವು ಒಂದು ಪ್ರತಿಯೊಂದು ವಾಸ್ತುಶಾಸ್ತ್ರದ ಪ್ರಕಾರನೇ ನಿರ್ಮಾಣವಾಗುತ್ತದೆ ಎಂದು ನಾನು ನೋಡಿದ ಮಠದಲ್ಲಿ ಅತ್ಯಂತ ಮುಖ್ಯವಾದ ಮಠವೆಂದರೆ ಶ್ರೀ ಚನ್ನಬಸವ ಮಹಾಸ್ವಾಮಿಗಳು ನೆಲೆಸಿರುವಂಥ ಒಳಬಳ್ಳಾರಿಯ ಸುವರ್ಣಗಿರಿ ವಿರಕ್ತ ಮಠ ಎಂಬುದು ತಪ್ಪಾಗಲಿಕ್ಕಿಲ್ಲ. ಒಳ್ಳೆಯ ಮಠವೆಂಬುದು, ಒಳ್ಳೆಯ ಕೊಡುಗೆ ಎಂಬುದು ಇರುತ್ತದೆ. ಅದಕ್ಕೆ ನಾನು ಆ ಮಠದ ಭಕ್ತನಾಗಿ ನಾನು ಹೇಳುತ್ತಿದ್ದೇನೆ. ಈಗಾಗಲೇ ನಾನು ಹಲವಾರು ವಿಡಿಯೋಗಳನ್ನು ಮಾಡಿದ್ದೇನೆ. ಮುಂದಿನ ವಿಡಿಯೋದಲ್ಲಿ ಮತ್ತೆ ನಾನು ಪುನಃ ಈ ಮಠದ ಆ ಮಹಿಮರ ಬಗ್ಗೆ ಕೂಲಂಕುಷವಾಗಿ ಹೇಳುತ್ತೇನೆ. ಅಲ್ಲಿ ಏನು ನಡೆಯುತ್ತದೆ ಎಂದರೆ ಅಲ್ಲಿ ದಾಸೋಹ ಮಂಟಪ ಅಂದರೆ ಅದು ಯಾವ ಭಾಗದಲ್ಲಿ ಇರುತ್ತದೆ ಎಂದರೆ ಆ ದಾಸೋಹ ಮಂಟಪದಿಂದ ಯಾವಾಗಲೂ ಆ ದಾಸೋಹದಲ್ಲಿ ಅನ್ನಪ್ರಸಾದ ಯಾವಾಗಲೂ ಪ್ರತಿನಿತ್ಯ ಇರುತ್ತದೆ ಎಂದು ನಾನು ಹೇಳುತ್ತೇನೆ. ಅಂಥ ಸ್ಥಳದಲ್ಲಿ ದಾಸೋಹ ಮಂಟಪ ಇರುವುದು ಅದರ ಬಗ್ಗೆ ಕೂಲಂಕುಷವಾಗಿ ಮುಂದಿನ ವಿಡಿಯೋದಲ್ಲಿ ಹೇಳುತ್ತೇನೆ. ನಮ್ಮ ವಿಡಿಯೋಗೆ ಲೈಕ್ ಮಾಡಿ, ಬೆಲ್ ಐಕಾನ್ ಒತ್ತಿ, ಸಬ್ಸ್ಕ್ರೈಬ್ ಮಾಡಿ, ಇತರರಿಗೆ ಶೇರ್ ಮಾಡಿ ಎಂದು ಹೇಳುತ್ತಾ ಪರಮ ಪೂಜ್ಯ ಶ್ರೀ ಚನ್ನಬಸವ ಮಹಾಸ್ವಾಮಿಗಳಿಗೆ ದೀರ್ಘದಂಡ ನಮಸ್ಕಾರ ಮಾಡುತ್ತಾ ಮುಂದಿನ ವಿಡಿಯೋವನ್ನು ನಾನು ಮಾಡುತ್ತೇನೆ.